ರೀ, ಮನೆಗೆ ಹೋಗೊಂಬರ್ರಿ, ಕತ್ಲಾಗ್ತೈತೆ. ಅತ್ತೆಯವರು ಮಕ್ಕಳು ದಾರಿ ಕಾಯ್ತಾ ಇರ್ತಾರೆ, ಜಲ್ದಿ ಹೋಗೋಣ ನಡ್ರಿ. ನಾಳೆ ಬೇಕಿದ್ರೆ ಮತ್ತೆ ಸಂಜೆ ಬರೋಣಂತ.
ಇರು ಗಂಗಾ, ಒಂದ್ ಸ್ವಲ್ಪ ಹೊತ್ತಿದ್ದು ಹೋಗೋಣಂತ. ಮನೆಗೆ ಹೋಗಿ ಏನ್ ಮಾಡೋದೈತೆ ಹೇಳಿ ಕೆಲಸ?
ಏನು ಕೆಲಸ ಇಲ್ರಿ, ಅಡುಗೆನೂ ಐತೆ, ಎಲ್ಲ ಐತೆ. ಆದ್ರೆ ಕತ್ಲಾಗ್ತೈತೆ, ಮತ್ತು ಅತ್ತೆಯವರು ಇಷ್ಟ ತನಕನೂ ಬಂದಿಲ್ಲ ಅಂತ ಟೆನ್ಷನ್ ಆಗ್ತಾರೆ, ಅದಕ್ಕೆ ಹೋಗೋಣ ಅಂತ ಹೇಳಿದ್ನಿ.
ಅಮ್ಮ ಯಾಕೆ ಟೆನ್ಷನ್ ಆಗ್ತೈತೆ? ಸ್ಕೂಟಿ ಕಲಿಯಕ್ ಬಂದೀವಂತ ಗೊತ್ತಲ್ಲ ಗಂಗಾ.
ಹ್ಞೂ, ಗೊತ್ತು ಬಿಡ್ರಿ, ಆದ್ರೂ.
ಏನಾದ್ರೂ ಇಲ್ಲ ಗಿದ್ರು ಇಲ್ಲ, ಒಂದ್ ಸ್ವಲ್ಪ ಹೊತ್ತಾದ್ರೂ ಸ್ಕೂಟಿ ಹೊಡಿಲೇಬೇಕು ಇವತ್ತು. ನಿನ್ನ ನಡಿ ಕಲಿಸ್ತೀನಿ. ಜಲ್ದಿ ಸ್ಕೂಟಿ ಕಲ್ತ್ರ ನೀನು ಅಮ್ಮ ಸಂತೆಗದು ಹೋಗಕ್ ಬರ್ತೈತೆ.
ಏನಂದ್ರಿ, ನಾನು ಅತ್ತೆಗೆ ಸ್ಕೂಟಿಲಿ ಸಂತೆ ಕರ್ಕೊಂಡು ಹೋಗ್ಬೇಕಾ? ಅಯ್ಯಯ್ಯಪ್ಪ, ನಿಜವಾಗ್ಲೂ ಆಗಲ್ರಿ. ನಂಗೆ ಬ್ಯಾಲೆನ್ಸ್ ಮಾಡಕ್ಕೆ ಸ್ಕೂಟಿನ ಆಗಲ್ಲ, ಅಂಥದ್ರಲ್ಲಿ ಹಿಂದೆ ಅತ್ತೆ ಕುಂದ್ರಿಸ್ಕೊಂಡು ಹೆಂಗ್ ಹೊಡಿತೀನಿ ನಾನು? ಆಗಲ್ಲಪ್ಪ.
ಅಮ್ಮನ ಹೊತ್ಕೊಂಡು ಹೋಗಂತ ಹೇಳತ್ತೀನ. ಸ್ಕೂಟಿ ಹೊತ್ಕೊಳ್ಳುತ್ತೆ, ನೀನ್ ಜಸ್ಟ್ ಬ್ಯಾಲೆನ್ಸ್ ಮಾಡೋದಷ್ಟೇ ಕಲಿ ಗಂಗಾ. ಆರಾಮಾಗಿ ನಮ್ಮ ಅಮ್ಮನಂತವ್ರನ್ನ ಮೂರು ಜನರು ಬೇಕಿದ್ರೆ ಹಿಂದ್ಗಡೆ ಹತ್ತಿಸ್ಕೊಂಡು ಹೊಡಿತೀಯ ಅನ್ನೋ ನಂಬಿಕೆ ನನಗೈತೆ. ನಡಿ ಕಲಿಸ್ತೀನಿ. ಇವತ್ತು ಏನಾದ್ರ ಯಾಕಾಗ್ಲಿ, ಮನೆಗೆ ಹೋಗ್ಬೇಕಾದ್ರೆ ಒಂದ್ ರೌಂಡ್ ಆದ್ರೆ ನೀನು ಹೊಡಿಯೋ ತರ ಮಾಡ್ತೀನಿ. ಬಾ ಹೋಗೋಣ.
ಹೌದ್ರಿ, ನೋಡೋಣ ಬರ್ರಿ. ಕಲಿತೀನ ಇಲ್ಲ ಅನ್ನೋದೇ ಡೌಟ್ ಆಗತ್ತೈತೆ. ಇನ್ನೆಲ್ಲಿಂದ ಒಂದು ರೌಂಡ್ ಹೊಡಿಲಿ? ನೀವು ಕಲಿಸಿದ್ರೆ ಆರಾಮಾಗಿ ಕಲಿತೀನಿ. ಹಿಂದ್ಗಡೆ ಕುಂದ್ರಿಸ್ಕೊಂಡು ಆದ್ರೂ ನೋಡ್ರಿ ಬಿದ್ವಿ ಅಲ್ಲ ಆವಾಗಲೇ. ನಿಮ್ಗೆಲ್ಲೂ ಕೈ ಕಾಲಿಗೆ ಪೆಟ್ಟಾಗಿಲ್ಲಲ್ರಿ, ಅದ ನನ್ನ ಪುಣ್ಯ.
ಸ್ಕೂಟಿ ಕಲಿಬೇಕಾದ್ರ, ಗಾಡಿ ಕಲಿಬೇಕಾದ್ರ, ಜೀವನದಲ್ಲಿ ನಾವು ಏನ್ ಕಲಿಬೇಕಾದ್ರೂ ಏಳೋದು ಬೀಳೋದು ಸಹಜ ಗಂಗಾ. ಅದೆಲ್ಲ ನಾವು ಲೆಕ್ಕಕ್ಕೆ ತಗೋಬಾರ್ದು, ಮುನ್ನುಗ್ತಾ ಇರ್ಬೇಕು. ನಡಿ ಹೋಗೋಣ.
ಹೌದ್ರಿ.
ಗಂಗಾ, ನಾವು ಮೊನ್ನೆ ಒಂದು ವಿಡಿಯೋ ಬಿಟ್ಟಿದ್ವಲ್ಲ, ಅದಕ್ಕೆ ಹಳದಿ ಕಲರ್ ಬಿಳಿ ಕಲರ್ದು ಯಾರಿಗೆ ಯಾರು ಇಷ್ಟ ಕಾಮೆಂಟ್ ಹಾಕ್ರಿ ಅಂತ ಹೇಳಿದ್ವಲ್ಲ, ಯಾರ್ಯಾರು ಯಾರ್ಯಾರಿಗೆ ಇಷ್ಟ ಅಂತ ಕಾಮೆಂಟ್ ಹಾಕಿದಾರ, ಓದಿದ್ಯಾ?
ಓದೇ ಇರ್ತೀನ ಹೇಳ್ರಿ. ಭಾಳ ಮಂದಿನ ಇಬ್ರು ಇಷ್ಟ ಅಂತ ಕಾಮೆಂಟ್ ಹಾಕಿದ್ದಾರೆ, ಅದ ಖುಷಿ ಆಯ್ತು ನನಗೆ. ಎಲ್ಲಿ ಮತ್ತೆ ನಿಮ್ಗೆ ಇಷ್ಟ ಆಗ್ತಾರೇನೋ ಹಳದಿ ಕಲರ್ ಅನ್ಕೊಂಡಿದ್ದೆ, ಆದ್ರೆ ಇಬ್ರು ಇಷ್ಟ ಅಂತ ಹಾಕಿದ್ದಾರೆ.
ಹೌದಾ ಗಂಗಾ? ನೋಡ್ ನೋಡು, ನಮ್ಮ ಆಡಿಯನ್ಸ್ ಎಷ್ಟು ಒಳ್ಳೆಯವರು. ನಿನ್ಗೆ ಹಾಕಿದ್ರೆ ಎಲ್ಲಿ ನಾನ್ ಬೇಜಾರಾಗ್ತೀನೇನೋ, ನನ್ಗೆ ಹಾಕಿದ್ರೆ ನೀನ್ ಬೇಜಾರಾಗ್ತೀಯೇನೋ ಅಂತ ಇಬ್ರು ಇಷ್ಟ ಅಂತ ಹಳದಿ ಬಿಳಿದು ಎರಡು ಸೇರಿಸಿ ಕಾಮೆಂಟ್ ಹಾಕಿದಾರೆ. ಎಲ್ಲರಿಗೂ thank you ಹೇಳೋಣ.
ಹ್ಞೂ ರೀ.
ಹಾಯ್ ಫ್ರೆಂಡ್ಸ್,
ಎಲ್ರು ಹೇಗಿದ್ದೀರಾ?
ನಾವಂತೂ ಸೂಪರ್ ನೋಡ್ರಿ.
ಹ್ಞೂ ರೀ, ನಾವಂತೂ ಸೂಪರ್ ಆಗಿದ್ದೀವಿ. ಮೊನ್ನೆ ವಿಡಿಯೋದಲ್ಲಿ ಯಾರು ಇಷ್ಟ ಅಂತ ಕಾಮೆಂಟ್ ಹಾಕ್ರಿ ಅಂತ ಹೇಳಿದ್ದೆ, ಅದಕ್ಕೆ ನಾನು ನಿನ್ನೆ ವಿಡಿಯೋದಲ್ಲಿ ರಿಪ್ಲೈ ಕೊಟ್ಟಿಲ್ರಿ, ಅದಕ್ಕೆ ಈ ವಿಡಿಯೋದಲ್ಲಿ ರಿಪ್ಲೈ ಕೊಡತ್ತೀನಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ರೀ. ಎಲ್ಲರೂ ಎಷ್ಟೊಂದು ಪ್ರೀತಿಯಿಂದ ಕಾಮೆಂಟ್ ಮಾಡಿದ್ದೀರಿ. ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ ಯಾವಾಗಲೂ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರಲಿ ಅಂತ ಆ ದೇವ್ರ ಹತ್ರ ಬೇಡ್ಕೋತೀನಿ ರೀ. ಎಲ್ಲರಿಗೂ ಒಳ್ಳೇದಾಗಲಿ. ರಾಮನವಮಿ ಯಾವುದೋ ವಿಡಿಯೋನ ಮಾಡೋಕ್ಕಾಗಿಲ್ರಿ ನಾನು, ಅದಕ್ಕೆ ಒಂದು ವಿಡಿಯೋ ಮೊದಲಿಗೆ ರಾಮನವಮಿ ಹಬ್ಬದ ಶುಭಾಶಯಗಳು ಅಂತ ಹಾಕಿದ್ದೀನಿ ರೀ. ಯಾಕಂದ್ರೆ ನಾನ್ ವೆಜ್ ತಿಂದು ಇವರು ಒಂದು ಸ್ವಲ್ಪ ಹೊತ್ತು ಮಕ್ಕೊಂಡು ಎದ್ದು ಸ್ಕೂಟಿ ಕಲಿಯಕ್ಕೆ ಬಂದಿರ್ತಾರೆ. ಮತ್ತು ನಾನು ರಾಮನವಮಿ ಮೇಲೆ ಹಾಕಿದೆ ಅಂತಂದ್ರೆ ಮಟನ್ ಮಾಡಿದ್ರಿ, ಇದೆಲ್ಲ ಮಾಡಿದ್ದೀರಾ ಅಂತ ಇದು ಮಾಡ್ತೀರಿ. ಅದಕ್ಕೆ ನಾನು ರಾಮನವಮಿ ಹಬ್ಬದ ವಿಡಿಯೋ ಹಾಕಿಲ್ರಿ, ದಯವಿಟ್ಟು ಕ್ಷಮಿಸ್ರಿ. ಇನ್ನೊಂದೇನೋ ಕೇಳಬೇಕಿತ್ರಿ ಫ್ರೆಂಡ್ಸ್, ದಯವಿಟ್ಟು ಯಾರು ಬೇಜಾರಾಗಬೇಡ್ರಿ. ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣಕ್ಕೆ ಯಾರು ಜಾಸ್ತಿ ವಿಡಿಯೋಸ್ಗಳನ್ನ ನೋಡ್ತಾ ಇಲ್ಲ, ನನ್ನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರ್ತಾ ಇತ್ತಾ ಇಲ್ಲ ಅನ್ನೋದು ನನಗೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸ್ರಿ ಅಂತ ಹೇಳ್ತಾ ಬರ್ರಿ ವಿಡಿಯೋನ ಮುಂದುವರ್ಸೋಣ.
ಹಾಯ್ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ನಾನು ಎಡಿಟ್ ಮಾಡಕ್ ಕುತ್ಕೊಂಡಿನಿ. ನನ್ನ ಮಗಳು ಬಂದು ನಾನು ಮಾತಾಡ್ತೀನಮ್ಮ ಅನ್ನತ್ತಾಳ. ಅವಳ ವಾಯ್ಸ್ ಒಂದ್ಸತಿ ಕೇಳ್ಬಿಡ್ರಿ, ಕಾಮೆಂಟ್ ಮಾಡ್ರಿ ಹೆಂಗೈತಂತ.
ಹಾಯ್ ಎಲ್ರಿಗೂ, ಎಲ್ಲರಿಗೂ ನಮಸ್ಕಾರ. ನಿಮ್ಮ ಹೆಸರೇನು, ನಮ್ಮ ಹೆಸರೇನು? ಜೋಡಿ ಇಬ್ರು. ನೀವಿಬ್ರು ಜೋಡಿ ಇದ್ದೀರಾ ಕುತ್ಕೊಳ್ಳಿಕ್ಕೆ.
<laughs> ಕೇಳಿಸ್ಕೊಂಡ್ರ? ಹೀಗೆ ನೋಡ್ರಿ, ನಾನು ವಿಡಿಯೋ ಮಾಡ್ಬೇಕಾದ್ರೆ ನಾನು ಮಾತಾಡ್ತೀನಿ ಅಂತ ಇರ್ತಾಳೆ. ಅದಕ್ಕೆ ಇವತ್ತು ಮಾತಾಡ್ಸಿದ್ದೀರಿ. ಯಾರು ಬೇಜಾರಾಗಬೇಡ್ರಿ. ನಿಮ್ಮ ಅಮೂಲ್ಯವಾದ ಟೈಮ್ ಕೊಟ್ಟು ಇಲ್ಲಿವರೆಗೂ ತಾಳ್ಮೆಯಿಂದ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಈ ಕೆರೆ ನೋಡ್ತಾ ಇದ್ರೆ ನನ್ಗೊಂದು ಬಾಲ್ಯದ ನೆನಪು ಬಂತ್ರಿ. ಏನ್ ಗೊತ್ತೇನ್ರಿ, ಕೆರೆದ ನೀರೆಲ್ಲ ಬತ್ತೋಗಿ ಅವು ಕಮಲದ ಹೂವಿಂದ ಬೀಜ ಇರ್ತಾವ ನೋಡ್ರಿ, ಅವನ್ನ ನಾವು ಆರ್ಸಾರ್ಸಿ ಎಲ್ಲ ಕಲ್ಲಿಂದ ಜಜ್ಜಿ ತಿಂತಿದ್ವಿ ರೀ. ನೀವು ಹಂಗ ಮಾಡ್ತಿದ್ರ?
ಹ್ಞೂ, ಇರ್ತಾವಂತ ಗೊತ್ತಿತ್ತು ಗಂಗಾ, ಆದ್ರೆ ನಾವು ಆರ್ಸಕದು ಹೋಗ್ತಿದ್ದಿಲ್ಲ. ಅಷ್ಟು ಉಡಾಳ್ ಹುಡುಗರು ಇದ್ದಿದ್ದಿಲ್ಲ, ನಾವು ಭಾಳ ಡೀಸೆಂಟ್ ಹುಡುಗರು.
ಅಂದ್ರ ಇಂಡೈರೆಕ್ಟ್ ಆಗಿ ಓಡಾಳ್ ಹುಡುಗಿಯರ್ ಇದ್ರಿ ನೀವು ಅಂತ ಹೇಳ್ತಿದ್ದೀರಾ?
ನಾನು ಯಾವಾಗ ಹೇಳ್ದೆ ನೀವು ಓಡಾಡಿದ್ರಿ ಅಂತ? ನಾನು ನನ್ನ ಮೇಲೆ ಹಾಕಿ ಹೇಳ್ದೆ, ಹಂಗೆಲ್ಲ ಆರ್ಸಕ್ ಹೋಗ್ತಿದ್ದಿಲ್ಲ ಅಷ್ಟ ಅಂದೆ. ಅಷ್ಟಕ್ಕ ಬೇಜಾರ್ ಮಾಡ್ಕೊಳ್ಳೋದ? ಛೇ ಛೇ, ನೀನ್ ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ ಗಂಗಾ, ಎಷ್ಟು ಸುಂದರವಾಗಿ ಕಾಣ್ತೀಯ ಗೊತ್ತಾ? I love you.
ಆಯ್ತು ತಗೊಳ್ರಿ, ಹೋಗೋಣ ನಡ್ರಿ.
ನಾನೇನೋ ಹೇಳ್ದೆ, ಕೇಳಿಸ್ತಾ?
ಹ್ಞೂ, ಕೇಳಿಸ್ತ್ರಿ.
ಮತ್ತೆ ರೆಸ್ಪಾನ್ಸ್ ಮಾಡು.
ಹ್ಞೂ, ಹಂಗೆಲ್ಲ ಇಲ್ಲಿ ಹೊರಗೆ ಬಂದಿದ್ದ ಹತ್ರ ಏನು ಆ ಥರ ಎಲ್ಲ ಮಾತಾಡ್ಬಾರ್ದು ನಡ್ರಿ, ಹೋಗೋಣ.
ಆವಾಗಿನ ಸಿಟ್ಟು ಇನ್ನೂ ಮಟ ಹೋಗಿಲ್ಲ ಅನಿಸ್ತೈತೆ. ಸಿಟ್ಟು ಹೋಗ್ಬೇಕಂದ್ರೆ ಏನು ಮಾಡಬೇಕು? 1 ಮಿನಿಟ್ ಇರು ಗಂಗಾ.
ಅಯ್ಯೋ ರೀ, ಏನ್ ಮಾಡತ್ತೀರಿ? ನಿಮ್ಮನ್ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ರೀ. I love you ಅಂತ ಹೇಳಿಲ್ಲ ಅಂತ ಈ ನಿರ್ಧಾರಕ್ಕೆ ಬರೋದ? I love you two ರೀ, ಬರ್ರಿ.
ನಾನು ನೀರಿಗೆ ಬೀಳಕ್ ಹೋಗತ್ತೇನೆ ಅನ್ಕೊಂಡಿದ್ದಾಳೇನೋ ಇವಳು. ಅಯ್ಯೋ ದೇವ್ರೆ.
ಸಾರಿ ರೀ, ನಾನು ಇನ್ನೂ ಸ್ವಲ್ಪ ಬೇಜಾರು ಮಾಡ್ಕೊಳ್ಳಲ್ಲ. Sorry sorry sorry, I love you so much.
<laughs> I love you too Ganga.
ಯಾಕ್ರಿ ಇಷ್ಟು ಚಿಕ್ಕ ವಿಷಯಕ್ಕಿಂತ ದೊಡ್ಡ ನಿರ್ಧಾರ ತಗೋತಿದ್ರಿ?
<laughs> ಅಯ್ಯೋ ಗಂಗಾ ಗಂಗಾ, ನಾನು ನೀರಿಗೆ ಬೀಳಕ್ ಹೋಗತ್ತೀನಂತ ನಿನ್ಗೆ ಯಾರು ಹೇಳಿದ್ರು?
ಅಂದ್ರೆ?
ನೀನ್ ಬೇಜಾರಲ್ಲಿ ಇದ್ದೆ ಅಲ್ಲ, ಅದಕ್ಕೆ ಕಮಲದ ಹೂ ಅಂದ್ರೆ ಯಾರಿಗಿಷ್ಟ ಇರಲ್ಲ ಹೇಳು? ಕಮಲದ ಹೂ ಎಲ್ಲಾದ್ರೂ ಕಂಡ್ರೆ ಕಿತ್ಕೊಂಡ್ ಬಂದು ನಿನ್ ಕೊಟ್ಟು ಪ್ರಪೋಸ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಅಷ್ಟ್ರಲ್ಲಿ ನೀನು. <laughs>
ಹೌದೇನ್ರಿ, ಹೋಗ್ರಿ ನೀವು.
ಹ್ಞೂ ಗಂಗಾ, ಆಯ್ತು ಬಾ, ಇನ್ನೂ ಸ್ವಲ್ಪ ಸ್ಕೂಟಿ ಹೊಡಿಯೋದು ಕಲಿಯುವಂತೆ, ಆಮೇಲೆ ಮನೆಗೆ ಹೋಗೋಣ.
ಹ್ಞೂ, ಬರ್ರಿ ಹೋಗೋಣ. ಅಲ್ಲಿ ನಿಂತಿರೋದು ಗಿರಿಜಕ್ಕ ಅಲ್ಲ? ಓ ಗಿರಿಜಕ್ಕ, ಮೆಲ್ಲ ಕೂಗವ ಸುಶೀಲ, ನೀನೇನು ಅಜ್ಜಿ ಮಾಡಿ ಏನ್ ನನ್ನ? <laughs> ಅಲ್ಲಕ್ಕ, ಆ ಕಡೆ ನೋಡ್ಕೊಂತ ನಿಂತಿದ್ದೆ ಅಲ್ಲ, ಆ ಕಡೆ ನಂಗ ಹೋಗಿಗಿದೆ ಅಂತ ಜೋರಾಗಿ ಕೂಗಿದ್ನಿ ಹೇಳ. ಏನ್ ಹಿಂಗ್ ಇವತ್ ಸವಾರಿ? ಹೌದೇನ, ನನ್ ಕಿವಿ ಕೇಳಿಸ್ತೈತೆ, ಇವಳು ಯಾಕೆ ಇಷ್ಟೊಂದ್ ಜೋರಾಗಿ ಕೂಗತ್ತಾಳ ಅನ್ಕೊಂಡವ. ಏನಿಲ್ಲ, ಇಲ್ಲ ಹುಡುಗರು ಆಟ ಆಡ್ತಿದ್ರು ನೋಡ್ತಿದ್ದೆ ನೋಡು, ಮತ್ತೆ ಎತ್ಲಾಗಾದ್ರೆ ಹೋಗಿಗಿದಾರೆ ಅಂತ ನೋಡಿ ಈ ಕಡೆಗೆ ಬಂದು ಕುತ್ಕೊಂಡೆ. ಸವಾರಿ ಎಲ್ಲಿಗಿಲ್ಲ ನೋಡು, ನಿನ್ನ ಹತ್ರಕ್ಕ ಬನ್ನಿ. ನೀವಂತ್ರ ಏನು ಒಂದಿನಾದ್ರೂ ಗಿರಿಜಕ್ಕ ಏನ್ ಬದುಕಿದಾಳ ಸತ್ತಿದಾಳ ಅಂತ ನೋಡಕ್ ಬರಲ್ಲ, ಅದಕ್ಕೆ ನಾನೇ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದವ. ಏನ್ ಆರಾಮಿದೆಯಾ? ಏ ಬದುಕಿದೆಯಾ ಸತ್ತಿದೆಯಾ ಅಂತ ಆರಾಮ ಇದೆಯಲ್ಲಕ್ಕ, ಮಗ ಬಂದೇ ಬಂದ ಆಸ್ಪಾಸ್ ಪತ್ತೆ ಇಲ್ಲ ನಿಂದ. ನಾವು ಕರಿಯಾಕ್ ಬರೋಣ ಅಂತಂದ್ರೆ ನೀನೇನ್ ಬರ್ತೀಯ, ಮಗ ಬಂದಿದ್ದೆ ನಾವ ಬರಲ್ಲ ಅಂತ ಹೇಳ್ತಿದ್ದೆ. ಅದಕ್ಕೆ ನಾವು ಬರಕ್ ಹೋಗಿಲ್ಲ, ನೀನು ಬಂದಿಲ್ಲ.
ಏನ್ ಮಾಡೋದವ ನಾ ಮತ್ತೆ ಎಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಇಲ್ಲೇ ಒಂದ್ ಸ್ವಲ್ಪ ಹೊತ್ತು ಬಂದು ಕುಂತ ಹರಟೆ ಹೊಡೆದು ಹೋಗತ್ತಿದ್ವಿ. ನಿನ್ನ ನೆನ್ಸ್ಕೊಳ್ದೇ ಇರೋ ದಿನಾನೇ ಇಲ್ಲ ನೋಡಿ ಗಿರ್ಜಕ್ಕ. ಗಿರ್ಜಕ್ಕ ಇದ್ದಿದ್ರೆ ಹಿಂಗ್ ಕಾಮಿಡಿ ಮಾಡ್ತಿದ್ಲು, ಹಿಂಗ್ ಕಾಮಿಡಿ ಮಾಡ್ತಿದ್ಲು ಅಂತ ನಿನ್ ಬಗ್ಗೆ ಹೊಗಳಿದ್ದ ಹೊಗಳಿದ್ದೆ. ಅಯ್ಯೇ ಬಿಡಾಡಿಯಾರ, ಹೊಗಳಿದ್ದ ಹೊಗಳಿದಂತೆ. ಹೊಗಳ್ತಿದ್ರ ಎಲ್ಲಿ ಚಾಡಿ ಮಾತಾಡ್ತಿದ್ರ ಯಾರಿಗ್ ಗೊತ್ತು. ಏಯ್ ಖರೇನು ಇಲ್ಲಕ್ಕ, ನಿನ್ ಬಗ್ಗೆ ನಾವ್ಯಾಕೆ ಚಾಡಿ ಮಾತಾಡೋಣ? ಇನ್ನು ನಿನ್ ಬಗ್ಗೆ ಮಾತಾಡಿದ್ರ ಒಳ್ಳೆ ಅಭಿಪ್ರಾಯಗಳನ್ನೇ ಮಾತಾಡ್ತೀವಿ ನಾವು, ಕೆಟ್ಟದಾಗ ಏನ್ ಮಾತಾಡಲ್ಲ. ನಿನ್ ಬಗ್ಗೆ ಕೆಟ್ಟದಾಗ ಮಾತಾಡಿ ನಾವ್ಯಾವ ನರ್ಕಕ್ಕೆ ಹೋಗ್ಲಿ ಹೇಳು? ಸೊಸೆನ ಅಷ್ಟ್ ಚೆನ್ನಾಗಿ ಸಾಕಿದೀಯ, ಮಗಳ ಥರ ನೋಡ್ಕೋತೀಯ. ಇನ್ನು ಬೇರೆಯವ್ರದಾದ್ರ ಅಯ್ಯೋ ಸೊಸೆಗೆ ಎಷ್ಟು ಕಾಟ ಕೊಡ್ತಾಳವ, ಏನು ಒಂದಿನ ನೆಮ್ಮದಿಯಾಗಿರಕ್ ಬಿಡಲ್ಲವ, ಹಂಗ ಹಿಂಗಂತ ಚಾಡಿ ಮಾತಾಡ್ತೀವಿ. ನಿನ್ ಬಗ್ಗೆ ಇಲ್ಲಕ್ಕ. ಗೊತ್ತೇ ನನ್ಗೆ, ಸುಮ್ಮನೆ ತಮಾಷೆ ಮಾಡಿದ್ನಿ ನಾನು. ಮತ್ತೆ ಕರಿ ಹಬ್ಬ ಎಲ್ಲ ಮುಗೀತಾ? ಹ್ಞೂನಕ್ಕ, ಆಗತೈತ್ ನೋಡು. ನಿಮ್ದು? ಹ್ಞೂ, ನಮ್ದು ಮಧ್ಯಾಹ್ನದಿಂದ ಸ್ಟಾರ್ಟ್ ಆಗೈತೆ ನೋಡವ. ಬೆಳಗ್ಗೆ ತಂದಿದ್ದಿದ್ರೆ ಬೆಳಗ್ಗೆಯಿಂದ ಸ್ಟಾರ್ಟ್ ಆಗೋದು. ಮಟನ್ ಅದು ಕೊಯ್ಯೋದು ಟೈಮ್ ಐತೇನೋ ತಂದು ಕೊಟ್ಟಿದ್ದ 1 ಗಂಟೆಗೆ 12:30 ತಂದು ಕೊಟ್ಟಿದ್ದಾರೆ ನಮ್ಮ ಮನೆಯವರು. ಆವಾಗ ತೊಳೆದು ಕೊಯ್ದು ಎಲ್ಲ ಮಾಡಿ ಮಟ್ಟೋ ಅಷ್ಟೊತ್ತಿಗೆ 3 ಗಂಟೆ ಆಯ್ತು. ನೀರು ದೋಸೆ ಮಾಡಿದ್ನಿ ನಾನು. ಇವರು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದು, ಅವರು ಸ್ಕೂಟಿ ಕಲಿತೀವಂತ ಹೋದ್ರು. ನಾನು ಮತ್ತು ಮಕ್ಳಿಗೆ ಚಾಗಿ ಕೊಟ್ಟು ಈ ಕಡೆಗೆ ಆಟ ಆಡ್ತೀವಂದ್ರು, ಕರ್ಕೊಂಡು ಬಂದೆ ನೋಡು. ಹೌದೇನು? ಹ್ಞೂ, ಚಲೋ ತಗೋ. ಅಲ್ಲಿ ನಮ್ಮ ಹುಡುಗರು ಆಟ ಆಡತ್ತಾರ, ಅವ್ರ ಜೊತೆಗೆ ಆಟ ಆಡ್ತಾರ ತಗೋ. ಗಿರಿಜಕ್ಕ, ಯಾರು ಸ್ಕೂಟಿ ಕಲಿಯಕ್ ಹೋಗಿದಾರೆ? ನಮ್ ಗಂಗಾರಾಜು. ಹೌದೇನಕ್ಕ, ಸ್ಕೂಟಿ ಯಾರು ಕಲಿಯತ್ತಾರ? ನಮ್ದ ಸುಶೀಲ. ಅಲ್ಲಕ್ಕ, ನೀವ್ ಯಾವಾಗ ಸ್ಕೂಟಿ ತಗೊಂಡ್ರಿ? ಏನ್ ಕತೆ? ಖರೇನೂ ಗೊತ್ತಿಲ್ಲ ನಿನ್ಗೆ? ಏ ಇಲ್ಲಕ್ಕ, ಗೊತ್ತಿದ್ದಿದ್ರೆ ನಾನೇ ಕೇಳ್ತಿದ್ನಿ. ಹೌದಾ? ಅಯ್ಯ, ಮತ್ತ ಅವತ್ತು ಗುಂಡನ್ ಕೈಯಲ್ಲಿ ನಾನೇ ಎಲ್ಲರ ಮನೆಗೆ ಒಂದೊಂದು ಪೇಡ ಕೊಟ್ಟು ಬಾ ಹೋಗಪ್ಪ ಅಂತ ಬಾಕ್ಸ್ ಕೊಟ್ಟು ಕಳ್ಸೀನಿ. ನಿಮ್ಮ ಮನೆಗೂ ಬಂದಿದ್ದ, ಎಲ್ಲ ಕೇಳಿನ. ಮತ್ ಬಂದಾಗ ಸರೋಜ ಮನೆಗೆ ಹೋಗಿದ್ದೆ ಏನ, ಸುಶೀಲ ಎಲ್ಲರ ಮನೆಗೂ ಹೋಗಿ ಬಂದಿದ್ದ ನಾನು. ನಿಮ್ಮ ಮನೆಗೂ ಬಂದಿದ್ದ? ಎಲ್ಲಿ ನೀನು ಒಳಗಿದ್ದೆ ಏನೋ, ನಿಮ್ಮ ಅತ್ತೆಗಳು ಬಂದೈತೆ. ಎಲ್ಲಿ ಎಲ್ಲಿ ನಿಮ್ಮ ಅತ್ತೆ? ಆಯ್ತಕ್ಕ, ಒಳಗೆ ಮಲ್ಕೊಂಡಿದ್ದಾರೆ. ಹೌದೇನು? ನಾನು ನೋಡಿದ್ರೆ ಇಷ್ಟು ಜೋರು ಜೋರಾಗಿ ಹೇಳತ್ತೀನಿ, ಗುಳು ಬಂದೈತೆ ಏನಂತ ಏನು ಅನ್ಕೊಂತ ಏನು. ಇರ್ಲಿ ಬಿಡು, ಇದ್ದಿದ್ದ ಹೇಳತ್ತೀನಲ್ಲ ಅಲ್ಲ. ಹ್ಞೂ, ತಿಂದ್ರೆ ತಿನ್ಲಿ ಬಿಡಕ್ಕ, ನಾವೇನು ಏನಾದ್ರ ಅಂತೀವ ಹೇಳು. ಆದ್ರೆ ಹಿಂಗಿಂಗ್ ಪೇಡ ಕೊಡಕ್ ಬಂದಿದ್ರು ಗಿರ್ಜಕ್ಕ ಮನೆಯಿಂದ, ಏನಾದ್ರೂ ಒಂದು ಮಾತು ಹೇಳ್ಬೇಕಿತ್ತು. ಯಾವ ಥರದ್ದು ಹೇಳಿಲ್ಲ ನೋಡು. ಹ್ಞೂ, ಹೇಳ್ಬೇಕಿತ್ತು, ಯಾಕೋ ಹೇಳಿಲ್ಲ. ಇರ್ಲಿ ಬಿಡು, ವಯಸ್ಸಾದವ್ರು ಮತ್ತೆ ಹಂಗ ಏನು ಮಾಡೋಕ್ಕಾಗಲ್ಲ. ನನ್ನ ಮಗ ಹೋಗ್ತಾನಲ್ಲ, ಇನ್ನೊಂದು ಬಾಕ್ಸ್ ತರಿಸಿ ಎಲ್ಲರ ಮನೆಗೂ ಎರಡೆರಡು ಪೇಡ ಕೊಟ್ಟೋಗ್ತೀನಿ ಸುಮ್ಮನೆ ನೀನು. ಇರ್ಲಿ ತಗೊಳಕ್ಕ, ಪಾಪ ನೀವು ತಂದು ಎಷ್ಟು ದಿನ ಆತ, ಮತ್ತೆ ಈಗ ಪೇಡದ ಬಾಕ್ಸ್ ತರಿಸಿ ಮತ್ತೆ ಕೊಡುತ್ತೀನಿ ಅನ್ನತ್ತೆ ಅಲ್ಲ. ಇರ್ಲಿ ತಗೋ, ನಡೀತೈತೆ. ಏನು ಗಂಗಾ ಕಲಿಯತ್ತಾಳ ಸ್ಕೂಟಿ? ಹ್ಞೂ, ಗಂಗಾ ಕಲಿಯತ್ತಾಳ. ನೀನು ಕಲಿಬೇಕು? ಅಯ್ಯಯ್ಯವ ಬೇಡವ ತಾಯಿ, ಈ ವಯಸ್ಸಿನಾಗ ಸ್ಕೂಟಿ ಕಲ್ತು ನಾನು ಎಲ್ಲಿಗೆ ಹೋಗ್ಲಿ? <laughs> ಇಲ್ಲ ಬಿಡಕ್ಕ, ನಾನು ಸುಮ್ಮನೆ ತಮಾಷೆಗಾಗಿ ಹೇಳಿದ್ನಿ ನಿನ್ಗೆ. ಇನ್ನೇನು ಸೊಸೆ ಸ್ಕೂಟಿ ಕಲಿಯತ್ತಾಳಂದ್ರೆ ಇನ್ಮೇಲೆ ಅತ್ತೆ ಸೊಸೆ ಸಂತೆಗೆ ಹೋಗಿದ್ದೆ ಹೋಗಿದ್ದೆ. ಅಯ್ಯಯ್ಯವ, ಮೊದ್ಲು ಕಲೀಲಿ ಆದ್ರೆ ಇರವ ನನ್ನ ಸೊಸೆ, ಆಮೇಲೆ ಸಂತೆಗೆ ಹೋಗೋದು ಬಿಡೋದು ನೋಡೋಣಂತ. ಕಲಿತಾಳ ತಗೊಳಕ, ಭಾಷಣೆ ಇದ್ದಾಳ ನಮ್ ಗಂಗಾ, ಜಲ್ದಿನ ಕಲಿತಾಳ ನೋಡ್ತಾ ಇರು. ಯಾರ ಸೊಸೆ ಹೇಳು? ಹ್ಞೂ, ಗೊತ್ತಾಯ್ತು ಬಿಡಕ್ಕ. ಗಿರ್ಜಕ್ಕ, ಒಳಗ್ ಬಾ, ಚಾ ಮಾಡೋಣ. ಅಯ್ಯವ್ವ, ನಂಗೆ ಚಾಗಿ ಏನು ಬೇಡವ, ಆರಾಮಾಗಿ ಒಂದ್ ಸ್ವಲ್ಪ ಹೊತ್ತು ಗಾಳಿ ಕುತ್ಕೊಂಡ್ರೆ ಸಾಕಾಗೈತಿ. ಹ್ಞೂ, ಗಾಳಿ ಕುಂದ್ರು, ನಾನು ಮಾಡ್ಕೊಂಡ್ ಬರ್ತೀನಿ ಇರು. ಏನು ಬೇಡವ, ಸುಮ್ಮನೆ ಕುಂದ್ರ ನೀನು. ಚಾಗಿ ಮಾಡ್ಕೊಂಡು ಕುಡ್ದೆ ಈ ಕಡೆಗೆ ಬನ್ನಿ ನಾನು. ಆಗ್ಲೆಲ್ಲ ಕುಡಿದ್ರೆ ಮತ್ತೆ ಗ್ಯಾಸ್ಟ್ರಿಕ್ ಆಕೈತೆ, ಬೇಡ.
ಅಯ್ಯೋ ರೀ, ಕೈಯಾಗ ಬಿಡತ್ತೀರಿ?
ಇಲ್ಲ, ನಡಿ ಗಂಗಾ.
ನೀವು ಕೈ ಬಿಟ್ಟಿದ್ ನೋಡ್ದೆ ನಾನು.
ಹೌದೇನು?